ಪ್ರಜಾಪ್ರಭುತ್ವದಲ್ಲಿ ನೀವು ಇಂಥವ್ರನ್ನ ಆರಿಸ್ಬೇಕು. ಯಾರು ಸಂವಿಧಾನಬದ್ಧವಾಗಿ ನಡ್ಕೊಳ್ತಾರೋ, ಮಾತಾಡ್ತಾರೋ ಅಂಥವ್ರನ್ನ ಮಾಡಿದ್ರೆ ದೇಶ ಸುರಕ್ಷಿತ ಉಳಿತದೆ, ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ನು ಕೂಡ ಸರಿ ಇರ್ತದೆ. ಅವ್ರ ಬಳಿ ಸಾಕಷ್ಟು ಜನ ಇದ್ದಾರೆ. ನಾವು ಈಗ ಮುನ್ನೂರ ಇಪ್ಪತ್ತೈದು ಜನರಲ್ಲಿ ಅವರಿಗೆ ಅಂಥ ಎಲ್ಲರನ್ನ ತೆಗೆದುಕೊಂಡು ಹೋಗ್ತಕ್ಕಂಥ ಜನ ಸಾಕಷ್ಟಿದ್ದಾರೆ. ಇದ್ದ ಮೇಲೂ ಕೂಡ ಇಂಥ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡೋರು, ಅವಾಚ್ಯ ಶಬ್ದಗಳಲ್ಲಿ ಮಾತಾಡೋರು, ಆಯಿತು, ಸಮಾಜದಲ್ಲಿ ಶಾಂತಿಯನ್ನು ಭಂಗ ಮಾಡ್ತಕ್ಕಂಥದ್ದು ಜನರಿಗೆ ನೀವು ಮಾಡಿದರೆ ಏನು ಮೆಸೇಜ್ ಹೋಗ್ತದೆ? ಎಸ್, ನಿಮಗೆ ಬ್ರೂಟ್ ಮೆಜಾರಿಟಿ ಸಿಕ್ಕಿದೆ, ಅದು ನಾವ್ಯಾರೂ ಡಿನೈ ಮಾಡಲ್ಲ. ಆದರೆ ಬ್ರೂಟ್ ಮೆಜಾರಿಟಿ ಸಿಕ್ಕ ತಕ್ಷಣ ರಾಂಗ್ ಚಾಯ್ಸ್ ಮಾಡಬೇಕು ಅಂತ ಎಲ್ಲಿದೆ? This is very ಅಲ್ಲಿನ ವಾತಾವರಣ ಏನಾಗ್ತದೋ ಅದು ಸಮಯ ಸಂದರ್ಭ ಹೇಳ್ಬೋದು. ಬಟ್ ನನ್ನ ದೃಷ್ಟಿಯಿಂದ ನಾ ಈಗ ಹೇಳ್ದಲ್ಲ, ಸಿ ಯಾರು ಸಂವಿಧಾನಕ್ಕೆ ಅನೇಕ ಸಂವಿಧಾನದಲ್ಲಿ ಇರ್ತಕ್ಕಂಥ ಹಕ್ಕಿನ ವಿರುದ್ಧವಾಗಿ ಮಾತಾಡ್ತಾರೆ, ಸೆಕ್ಯುಲರಿಸಮ್ ವಿರುದ್ಧ ಮಾತಾಡ್ತಾರೆ, ಸೋಷಿಯಲ್ ಜಸ್ಟಿಸ್ ವಿರುದ್ಧ ಮಾತಾಡ್ತಾರೆ, ಆಯಿತು, ಸಮಾಜದಲ್ಲಿ ಸಮಾನತೆ ಬಗ್ಗೆ ಮಾತಾಡುವಾಗ ತನ್ನದೇ ರೀತಿಯಲ್ಲಿ ಈ ಸಮಾಜದಲ್ಲಿ ಅವ್ಯವಸ್ಥೆ ಇದ್ದಿದ್ದನ್ನು ಸರಿ ಇದೆ ಅಂತ ಹೇಳ್ಕೊಂಡು ಹೋಗ್ತಕ್ಕಂಥ ಮನುಷ್ಯರಿಗೆ, ವ್ಯಕ್ತಿಗೆ ನೀವು ಪ್ರಾಮುಖ್ಯತೆ ಕೊಟ್ಟರೆ ನಾಳೆ ಇದು ಅವರಿಗೂ ಸರಿಯಲ್ಲ, ದೇಶಕ್ಕೂ ಒಳ್ಳೆಯದಲ್ಲ.